ಸಮಾಜ ಕೆಟ್ಟದ್ದು ಅಂತ ಅಂದ್ಕೊಂಡ್ರೆ ಬರೀ ಕಣ್ಣಿಗೆ ಕೆಟ್ಟೋರೇ ಕಾಣಿಸ್ತಾರೆ. ಹಣದಿಂದ ಮಾತ್ರ ಸುಖ ಅಂದ್ಕೊಂಡ್ರೆ ಬರೀ ಶ್ರೀಮಂತರೇ ಕಾಣಿಸ್ತಾರೆ. ಒಳ್ಳೆ ದೃಷ್ಟಿಕೋನದಿಂದ ನೋಡಿದರೆ ಒಳ್ಳೆಯವರು ಕೂಡ ಕಾಣಿಸ್ತಾರೆ. ಸಮಾಜ ನೀನು ನೋಡೋ ದೃಷ್ಟಿಕೋನದಲ್ಲಿರುತ್ತೆ. ಒಂದು ಜನರ ಗುಂಪನ್ನು ನೋಡಿ ಇದೇ ಜೀವನ ಅಂತ ನೀನು ಯಾವತ್ತೂ ಅನ್ಕೋಬೇಡ. ಯಾಕಂದರೆ ಇವತ್ತು ಇದ್ದ ಜನ ನಾಳೆ ಹಾಗೆ ಇರೋದಿಲ್ಲ. ಯಾವುದೋ ಒಂದು ಸಂದರ್ಭಕ್ಕೋ ಯಾರೋ ಒಬ್ರಿಗೋಸ್ಕರ ನೀನು ಯಾವತ್ತೂ ಕೊರಗಬೇಡ. ಯಾಕಂದರೆ ಸಮಯ ಮತ್ತು ವ್ಯಕ್ತಿ ಎರಡೂ ಬದಲಾಗ್ತವೆ. ಯಾವಾಗಲೂ ಸ್ವತಂತ್ರವಾಗಿರು, ಸ್ವತಂತ್ರವಾಗಿ ಆಲೋಚಿಸು. ಮನಸ್ಸು ಹದ್ದಿನ ಹಾಗೆ ವಿಶಾಲವಾಗಿರಬೇಕು, ಪಂಜರದಲ್ಲಿರುವ ಗಿಣಿಯ ಹಾಗೆ ಅಲ್ಲ. ಕಷ್ಟಗಳೇ ಬರಬಾರ್ದು ಅಂತ ಮೊದಲೇ ಯಾವತ್ತೂ ಅನ್ಕೋಬೇಡ. ಯಾಕಂದರೆ ಕಷ್ಟಗಳೇ ಇಲ್ಲದ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಕಷ್ಟ ಸುಖಗಳನ್ನು ಸಮನಾಗಿ ತಗೊಂಡು ನೀನು ಯಾವಾಗಲೂ ನಗ್ತಾ ಇದ್ದರೆ ನಿನ್ನ ಯಾರೂ ಅಳಿಸೋಕೆ ಸಾಧ್ಯ ಇಲ್ಲ.